ಸ್ವಲ್ಪ ಮುಂದೆ ಇರಪ್ಪ, ಸ್ವಲ್ಪ ಮುಂದೆ ಇರಿ, ಸ್ವಲ್ಪ ಮುಂದೆ ಇರಿ. ಎಲ್ಲ ಬರ್ತೀವಿರಪ್ಪ, ಎಲ್ಲ ಬರ್ತೀವ್ರು, ಮುಂದೆ ಬರ್ತಾ ಇದೀರಪ್ಪ. ಮುಂದೆ ಮುಂದೆ ಎಲ್ಲರೂ ಸರ್ಕಲ್ ನಿಂತ್ಕೊಳ್ಳಿ. ಮುಂದೆ ಹೊಡ್ರಿ, ಮುಂದೆ ಹೊಡ್ರಿ. ಮುಂದೆ ಮುಂದೆ ಬನ್ನಿ, ಸರ್ಕಲ್ ನಿಂತ್ಕೊಳ್ಳಿ. ಆತ್ಮೀಯ ಸ್ವಲ್ಪ ಮುಂದೆ ರೈಟ್ ತಗೊಳಪ್ಪ, ಮುಂದೆ ಚೂರು ಮುಂದೆ ಹೋಗು. ಚೂರು ಮುಂದೆ ತಗೊಳಪ್ಪ. ಸೆಂಟ್ರ್ ಸೆಂಟ್ರ್ ತಗೋ, ಗಾಡಿ ಹತ್ರ ತಗೋ. ಮುಂದೆ ಮುಂದೆ ಚೂರು ಬಿಡಪ್ಪ, ಜೀಪ್ ಹತ್ರ. ಎಲ್ಲ ಆತ್ಮೀಯ ದೀಪಾಸ್ ಅಭಿಮಾನಿಗಳೇ, Maddur ತಾಲೂಕಿನ ಎಲ್ಲ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಯುವ ಮಿತ್ರರೇ, 26ನೇ ತಾರೀಕು ನಡೆಯುವಂತ ಲೋಕಸಭಾ ಚುನಾವಣೆಯಲ್ಲಿ ಚಂದ್ರು ಅವರು ಸ್ಪರ್ಧೆ ಮಾಡಿದ್ದಾರೆ. ಅವರ ಪರವಾಗಿ ಮತಯಾಚನೆ ಮಾಡಲು ನಮ್ಮ ನಿಮ್ಮೆಲ್ಲರ ಮಗ ಡಿ ಬಾಸ್ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ. ಸ್ವಲ್ಪ ಶಾಂತಿಯಿಂದ ಕೇಳಿಸ್ಕೋಬೇಕು ದಯಮಾಡಿ. ಒಂದು 2-3 ನಿಮಿಷ ಮುಂದೆ ಬನ್ನಿ ಎಲ್ಲ, ನೀವು ನಿಲ್ಸಪ್ಪ ಗಾಡಿ. ಮುಂದೆ ಬನ್ನಿ ಎಲ್ಲ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮಾತಾಡಿಸ್ತೀವಿ ಎಲ್ಲ. 2 ನಿಮಿಷ ಟೈಮ್ ಕೊಟ್ರೆ
ಅಣ್ಣ, 2 ನಿಮಿಷ ಅವ್ರು ಮಾತಾಡೋ ತನಕ ನಾನು ಇಲ್ಲೇ ನಿಂತಿರ್ತೀನಿ. ನಾನು ಮಾತಾಡಿದ್ರೆ ಗಾಡಿ ಮುಂದಕ್ಕೆ ಹೋಗ್ಬಿಡುತ್ತೆ. ಅದಕ್ಕೆ ಮಾತು ಕೇಳ್ಕೊಳ್ಳಿ, ಆಮೇಲೆ ಮಾತಾಡ್ತೀನಿ.
ಎಲ್ಲ 2 ನಿಮಿಷ ಮಾತಾಡ್ತೀವಿ. ಒಂದ್ ನಿಮಿಷ ಇರಿ. ಒಂದ್ ನಿಮಿಷ ಇದ್ರೆ ಮಾತಾಡ್ತೀವಿ. ಆತ್ಮೀಯ ಎಲ್ಲ Maddur ತಾಲೂಕಿನ ಆತ್ಮೀಯ ಬಂಧುಗಳೇ, 26ನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ star Chandru ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ನಾವು ನಮ್ಮ ತಾಲೂಕಿನ ಅಭಿವೃದ್ಧಿಗೋಸ್ಕರ, ನಮ್ಮ ಮಂಡ್ಯ ಜಿಲ್ಲೆಯ ಸ್ವಾಭಿಮಾನವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ, ಮದ್ದೂರಿನ ಗೌರವವನ್ನು ಎತ್ತಿಡಲಿಕ್ಕೋಸ್ಕರ ಚಂದ್ರು ಅವ್ರನ್ನ ಗೆಲ್ಸ್ಕೊಡ್ಬೇಕಂತ ತಮ್ಮೆಲ್ಲರಲ್ಲೂ ಮನವಿಯನ್ನು ಮಾಡ್ಕೊತೀನಿ. ಓಕೆನಾ? ಡಿ ಬಾಸ್ಗೆ, ಸ್ಟಾರ್ ಚಂದ್ರಗೆ, ಚಲುವಸ್ವಾಮಿ ಅವ್ರಿಗೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ. ಈಗ ಮಾತಾಡ್ತಾರೆ ಡಿ ಬಾಸ್ ಅದಕ್ಕೆ ಮೊದಲು ಒಂದು ನಿಮಿಷ.